ತುಳಸಿ ವಿವಾಹ ಹಬ್ಬವನ್ನು ತಾಲೂಕಿನಲ್ಲಿ ರವಿವಾರ ಸಂಜೆ ಸಡಗರ ಹಾಗೂ ಸಂಭ್ರಮದಿಂದ ಆಚರಿಸಿದ ದೃಶ್ಯಗಳು ಕಂಡುಬಂದವು. ಕಳೆದ ಎರಡು ಮೂರು ದಿನಗಳಿಂದ ಹಬ್ಬದ ತಯಾರಿಗಾಗಿ ಎಲ್ಲೆಡೆ ವಿಜೃಂಭಣೆಯಿಂದ ಸಿದ್ಧತೆಗಳು ಕೂಡ ನಡೆದಿದ್ದವು. ತುಳಸಿ ಕಟ್ಟೆಗೆ ಬಣ್ಣವನ್ನು ಬಳಿದು ರಂಗೋಲಿಗಳಿಂದ ಅಲಂಕರಿಸಿ ಸುತ್ತಲೂ ಬಾಳೆಗಿಡ, ಮಾವಿನ ತೋರಣ ಹಾಗೂ ಬಗೆ ಬಗೆಯ ಹೂವುಗಳಿಂದ ಅಲಂಕಾರಗೊಳಿಸಿ ಪೂಜೆಗೆ ಸಿದ್ಧ ಮಾಡಲಾಯಿತು. ಸಂಜೆ ಮನೆಯವರೆಲ್ಲರೂ ಸೇರಿ ತುಳಸಿಗೆ ವಿಶೇಷವಾದ ಏನು ಸಿಹಿ ಪದಾರ್ಥಗಳನ್ನು ಮಾಡಿ ನೈವೇದ್ಯ ಅರ್ಪಿಸಿ ಹಣ್ಣು ಕಾಯಿ ಸೇವೆಯನ್ನು ಮಾಡಿದರು. ನಂತರ ಸುತ್ತಲೂ ದೀಪಗಳನ್ನು ಬೆಳಗಿಸಿ ವಿಶೇಷವಾಗಿ ಕಂಗೊಳಿಸುವಂತೆ ಮಾಡಿ ಹಬ್ಬವನ್ನು ಆಚರಿಸಲಾಯಿತು. ತಾಲೂಕಿನ ಹೇರೂರು ಸಮೀಪದ ಬಣಗಾರ್ನಲ್ಲಿ ಈ ಹಬ್ಬದ ಆಚರಣೆಯು ಬಲು ವಿಶೇಷವಾಗಿ ನಾವು ಕಾಣಬಹುದಾಗಿದೆ. ಯಾಕೆಂದರೆ ಊರಿನ ಪ್ರತಿಯೊಬ್ಬ ಸದಸ್ಯರು ಕೂಡ ಎಲ್ಲ ಮನೆಗಳಿಗೆ ಪೂಜೆಯ ಸಂದರ್ಭದಲ್ಲಿ ತೆರಳಿ ಆ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆಯನ್ನು ನೆರವೇರಿಸುವುದು ಬಲು ವಿಶೇಷವಾಗಿದೆ. ಪ್ರತಿ ವರ್ಷವೂ ಕೂಡ ಈ ಊರಿನಲ್ಲಿ ಈ ಹಬ್ಬದ ವಿಶೇಷ ಆಚರಣೆಯನ್ನು ನಾವು ಕಾಣಬಹುದಾಗಿದೆ. ಹಾಗೂ ತಾಲೂಕಿನ ಹಲವು ಕಡೆಗಳಲ್ಲಿ ಇದೇ ರೀತಿ ಈ ಹಬ್ಬವನ್ನು ಆಚರಿಸ್ತಾರೆ. ನಂತರ ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ಸಿಹಿ ತಿನಿಸುಗಳು ಮತ್ತು ಊಟ ಹಾಗೂ ಮಂಡಕ್ಕಿ, ಕಡಲೆ, ಕಬ್ಬು ಹೀಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನು ನೀಡುತ್ತಾರೆ. ತಾಲೂಕಿನ ಎಲ್ ಆಚರಿಸುವ ಎಲ್ಲ ಹಬ್ಬಗಳಲ್ಲಿ ಈ ತುಳಸಿ ಹಬ್ಬವೂ ಕೂಡ ಒಂದಾಗಿದೆ. ಈ ಹಬ್ಬವು ನಿನ್ನೆ ಅತ್ಯಂತ ಸಡಗರ ಹಾಗೂ ಸಂಭ್ರಮದಿಂದ ಆಚರಿಸಿದ ದೃಶ್ಯವು ಕಂಡುಬಂದಿತು. ಯುವಕರು ಹಾಗೂ ಮಹಿಳೆಯರು ಈ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡಿರುವುದು ಬಲು ವಿಶೇಷವಾಗಿತ್ತು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಣ್ಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಗೋವಿಂದ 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 ಗೋವಿಂದ.